ಒಂದು ವಿಶೇಷ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಂದಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ತಂಡ ವೇದಿಕೆಯಲ್ಲಿರುವಂಥ ಗೌರವಾಧ್ಯಕ್ಷರು ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳ ತಂಡ ಈ ಒಂದು ಪಿಲಿ ಪರ್ವ ಭಾಳ ಯಶಸ್ವಿಯಾಗಿ ಆಗಬೇಕು ದೃಷ್ಟಿಯಲ್ಲಿ ಹಲವಾರು ದಿವಸಗಳಿಂದ ಇದರ ಪೂರ್ವ ತಯಾರಿಗಳನ್ನು ಮಾಡ್ತಾ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಕುಡ್ಲ ಸಾಂಸ್ಕೃತಿಕ ಸಂಡ್ ಪ್ರತಿಷ್ಠಾನದ ಅಧ್ಯಕ್ಷರು ಗೌರವಾಧ್ಯಕ್ಷರು ಸರ್ವ ತಂಡದ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಶುಭಾಶಯಗಳನ್ನು ಇದರಲ್ಲಿ ಶಾಸಕನಾಗಿ ನಾನು ನೇತೃತ್ವವನ್ನು ವಹಿಸ್ಕೊಂಡ್ರೂ ಕೂಡ ಇದರ ಮಾರ್ಗದರ್ಶನ ಮಾಜಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲರ ಮಾರ್ಗದರ್ಶನ ಇದ್ದರೂ ಕೂಡ ಇದರ ಎಲ್ಲ ಚಟುವಟಿಕೆ ಕೆಲಸ ಕಾರ್ಯಗಳನ್ನು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ತಂಡದವರು ಮಾಡ್ತಾ ಇದ್ದಾರೆ ಹಾಗಾಗಿ ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗ್ತದೆ ಭಾಳ ಅಭೂತಪೂರ್ವವಾದಂಥ ಒಂದು ಪಿಲಿಪರ್ವದ ಹುಲಿವೇಷದ ಕಾಂಪಿಟೇಷನ್ ನಡೀತದೆ ಅಂತೇಳಿ ನಾನು ಹೇಳಿಕ್ಕೆ ಬಯಸ್ತಾ ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರ ಮಾರ್ಗದರ್ಶನ ಹಾಗೂ ನನ್ನ ನೇತೃತ್ವದಲ್ಲಿ ನಡೆಯುವಂಥ ನಾಲ್ಕನೇ ವರ್ಷದ ಪಿಲಿಪರ್ಬ ಇದರ ಸ್ಪರ್ಧಾಕೂಟವು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಬೆಳಿಗ್ಗೆ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆ ಹೊತ್ತಿಗೆ ಪ್ರಾರಂಭವಾಗಿ ರಾತ್ರಿಯ ತನಕ ಸರಿಸುಮಾರು ಹತ್ತುವರೆ ಹನ್ನೊಂದು ಗಂಟೆ ತನಕ ನಡೆಯುವಂಥ ಈ ಒಂದು ಸ್ಪರ್ಧಾಕೂಟ ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಉದ್ಘಾಟನೆ ನಡೀಲಿಕ್ಕಿದೆ ಈ ಉದ್ಘಾಟನೆ ಭಾಳ ಭವ್ಯವಾದಂಥ ವಿಶಾಲವಾದಂಥ ವೇದಿಕೆ ಒಂದು ಭಾಗದಲ್ಲಾದರೆ ಎದುರುಗಡೆ ಭಾಳ ವಿಶೇಷವಾಗಿ ಆ ಸ್ಪರ್ಧೆಯನ್ನು ನಡೆಸ್ಕೊಳ್ಳಿಕ್ಕೆ ಒಂದು ಭಾಳ ದೊಡ್ಡ ಸ್ಟೇಜನ್ನು ಕೂಡ ಕಲ್ಪಿಸಿಕೊಟ್ಟು ಇದರಲ್ಲಿ ಮಂಗಳೂರಿನ ಹೆಗ್ಗಳಿಕೆ ಹತ್ತು ಹುಲಿವೇಶದ ತಂಡ ಪ್ರತಿ ಹುಲಿವೇಶದ ತಂಡಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ಅವಕಾಶಗಳನ್ನು ಕೊಟ್ಟು ಅವರ ಪ್ರದರ್ಶನಗಳಿಗೆ ಅವಕಾಶವನ್ನು ಕೊಡಲಾಗುವುದು ಇದರಲ್ಲಿ ಕೆಲವಾರು ನಿಯಮಗಳನ್ನು ಕೂಡ ನಾವು ಈಗಾಗಲೇ ಅನುಷ್ಠಾನ ಮಾಡಿದ್ದೀವಿ ಕಳೆದ ವರ್ಷದ ಇದ್ದ ಹಾಗೆ ಈ ವರ್ಷ ಕೂಡ ಅಕ್ಕಿಮುಡಿ ಹಾರಿಸುವುದು ಕರಿಹುಲಿ ಮರಿಹುಲಿ ಹಿಮ್ಮೇಳ ಧರಣಿ ಮಂಡಲ ಹೀಗೆ ಬೇರೆ ಬೇರೆ ಕೂಟವು ಅವರವರ ವೈದ್ಯತೆಯೊಂದಿಗೆ ಈ ಒಂದು ವ್ಯವಸ್ಥೆಯನ್ನು ಮಾಡುವಂಥ ನಿಯಮಗಳನ್ನು ಮಾಡಿಕೊಂಡು ಇದು ಭಾಳ ಯಶಸ್ವಿಯಾಗಿ ಜೋಡಿಸ್ಕೊಳ್ಳುವಂಥ ಕೆಲಸ ಕಾರ್ಯಗಳಾಗಿದೆ ಎಲ್ಲ ತಂಡದ ಸದಸ್ಯರೊಂದಿಗೆ ಎರಡು ಮೂರು ಸುತ್ತಿನ ಮಾತುಕತೆ ಅದರೊಟ್ಟಿಗೆ ತೀರ್ಪುದಾರರು ಕೂಡ ತಂಡದವರು ಮತ್ತು ಆಯೋಜಕರಾದಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಎಲ್ಲ ಮಾತುಕತೆಯನ್ನು ಮಾಡಿಕೊಂಡು ಭಾಳ ಯಶಸ್ವಿಯಾಗಿ ಜೋಡಿಸ್ಕೊಳ್ಳುವಂಥ ಕೆಲಸ ಕಾರ್ಯಗಳಾಗಿದೆ ಅದರಲ್ಲಿ ಫಸ್ಟ್ ಟೈಮ್ ಥರ್ಡ್ ಅಂಪೈರ್ಗಳನ್ನು ಘೋಷಣೆ ಮಾಡುವಂಥದ್ದು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡಿದೆ ಸಹಜವಾಗಿ ಹುಲಿವೇಶದ ಈ ಒಂದು ಸ್ಪರ್ಧೆಯ ಅಂಕ ಹಾಕುವುದು ಅಂತೇಳಿ ಬಹಳ ಕಷ್ಟದ ಕೆಲಸ ಯಾಕೆ ಅಂತ ಕೇಳಿದರೆ ಸಹಜವಾಗಿ ಒಂದಕ್ಕಿಂತ ಒಂದು ಒಳ್ಳೆಯ ಪ್ರತಿಭೆಯನ್ನು ಹೊಂದಿದಂಥ ಒಳ್ಳೆಯ ತಂಡಗಳು ಬರ್ತಾ ಇರುವಾಗ ಆ ತಂಡಗಳ ಯಾವುದೇ ರೀತಿಯ ಅಂಕವನ್ನು ಹಾಕುವಂಥದ್ದು ಅದು ನೆನಪಿನಲ್ಲಿ ಇಟ್ಟುಕೊಂಡು ಅವರ ತಪ್ಪುಗಳು ಸರಿಗಳು ಆಲೋಚನೆ ಮಾಡುವಂಥದ್ದು ತೀರ್ಪುಗಾರಿಗೆ ಭಾಳ ದೊಡ್ಡ ಸವಾಲಾಗುತ್ತೆ ಕಾಲು ಮಾರ್ಕು ಅರ್ಧ ಮಾರ್ಕುಗಳಲ್ಲೂ ಕೂಡ ವ್ಯತ್ಯಾಸ ಬರುವಂಥ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ ಅದರಲ್ಲಿ ಎಷ್ಟೇ ಇದ್ದಿದ್ರೂ ಕೂಡ ತೀರ್ಪುದಾರರು ಎಷ್ಟು ಕನಿಷ್ಠ ಭಾಳ ವಿಶೇಷವಾದ ಪ್ರಯತ್ನ ಪಟ್ಟರು ಕೂಡ ಸಹಜವಾಗಿ ಅದಕ್ಕೆ ತೊಂದರೆ ಆಗಬಾರ್ದು ಹೇಳೋ ಕಾರಣ ಪ್ರಪ್ರಥಮ ಬಾರಿ ನಾಲ್ಕು ಜನ ವೇದಿಕೆಯಲ್ಲಿ ತೀರ್ಪುದಾರರಿದ್ದರೆ ಎರಡು ಜನ ಒಳಗಡೆ ವೀಡಿಯೋ ವೀಕ್ಷಣೆ ಮಾಡ್ತಾ ಥರ್ಡ್ ಅಂಪೈರ್ ರೂಪದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ ಹುಲಿವೇಶ ದಂಡದ ಆಗಮನದಿಂದ ಕೊಟ್ಟ ಕೊನೆಯ ತನಕ ಅವರ ಫೋಟೋ ವಿಡಿಯೋ ರೆಕಾರ್ಡಿಂಗ್ಗಳನ್ನು ಕೂಡ ಅವರಿಗೆ ಬೇಕಾದಲ್ಲಿ ಕೊಡುವಂಥ ರೀತಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಿದ್ದೇವೆ ಅದರ ಒಟ್ಟಿಗೆ ರೀಪ್ಲೇ ನೋಡಬೇಕು ಅಂಥೇಳೋದಾದರೂ ಕೂಡ ಆ ಒಂದು ಎಲ್ಲ ಅಂಪೈರ್ಗಳಿಗೆ ರೀಪ್ಲೈ ನೋಡಿಸುವಂಥ ದೃಷ್ಟಿಯಲ್ಲಿ ಆ ದಾಖಲೆ ಮಾಡಿದಂಥ ಎಲ್ಲ ವೀಡಿಯೋ ಚಿತ್ರೀಕರಣವನ್ನು ರೀಪ್ಲೇ ನೋಡಿ ಅದರಲ್ಲಿ ಪೌಲ ಕುಣಿತ ಯಾವ ರೀತಿಯಲ್ಲಾಗಿದೆ ವೈಯಕ್ತಿಕ ಕುಣಿತದಲ್ಲಿ ಯಾವುದಾದ್ರೂ ತಪ್ಪುಗಳಿದೆಯಾ ಅಂತ ಹೇಳುವಂಥ ವೀಕ್ಷಣೆಯನ್ನು ಮಾಡಲಿಕ್ಕೆ ಕೂಡ ನೋಡಲಿಕ್ಕೆ ಕೂಡ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ ಹಾಗಾಗಿ ಇದರಲ್ಲಿ ಕೊನೆಯದಾಗಿ ತೀರ್ಪುಗಾರರ ನಿರ್ಣಯವನ್ನೇ ನಾವು ಅಂತಿಮವಾಗಿ ಘೋಷಣೆ ಮಾಡುವಂಥದ್ದು ಹಾಗಾಗಿ ತೀರ್ಪುಗಾರರ ಸಮಿತಿಯಾಗಲಿ ಬೇರೆ ಯಾರು ಕೂಡ ಇದರಲ್ಲಿ ಹಸ್ತಕ್ಷೇಪ ಮಾಡಿದೆ ಒಂದು ಪ್ರಜಾಪ್ರಭುತ್ವದ ವ್ಯವ ಅಡಿಯಲ್ಲಿ ಒಂದು ಒಳ್ಳೆಯ ಒಂದು ತಂಡಗಳು ಹೊರಹೊಮ್ಮಿ ಬರಬೇಕಾದಂಥ ಸಂದರ್ಭ ಇದ್ದಾಗ ತೀರ್ಪುಗಾರರ ಅಂಕಗಳು ತೀರ್ಪುಗಾರರ ವ್ಯವಸ್ಥೆಗಳು ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಮುಕ್ತವಾದಂಥ ಅವಕಾಶಗಳನ್ನು ಕೊಡುವಂಥದ್ದು ಇದು ನ್ಯಾಯಸಮ್ಮತ ಅದಕ್ಕಾಗಿ ತೀರ್ಪುಗಾರರಿಗೆ ವಿಶೇಷವಾಗಿ ಅಂತಿಮ ಅವರದೇ ತೀರ್ಮಾನ ಅಂತೇಳುವಂಥದ್ದು ಕೂಡ ಹೇಳ್ತಾ ಇವತ್ತು ಇದರಲ್ಲಿ ಪ್ರಥಮ ದ್ವಿತೀಯ ತೃತೀಯ ಬಹುಮಾನವನ್ನು ಕೊಟ್ಟು ಗೌರವಿಸಲಾಗುವಂಥದ್ದು ಅಲ್ಲದೆ ಶಿಸ್ತಿನ ತಂಡ ಅತ್ಯುತ್ತಮ ಹುಲಿ ಮೆರವಣಿಗೆ ತಂಡ ಪರ್ಬದ ಪಿಲಿ ಅಂತೇಳುವಂಥದ್ದು ಕಪ್ಪು ಪಿಲಿ ಮರಿ ಮರಿಪಿಲಿ ಮುಡಿ ತಾಸೆ ಬಣ್ಣೆಗಾರಿಕೆ ಧರಣಿ ಮಂಡಲ ಹೀಗೆ ಸರಿಸುಮಾರು ಹತ್ತನ್ನೆರಡು ವೈಯಕ್ತಿಕ ಬಹು ಬಹುಮಾನಗಳು ಈ ಹತ್ತನ್ನೆರಡು ವೈಯಕ್ತಿಕ ಬಹುಮಾನ ಅಂತೇಳಿ ಅದಕ್ಕೆ ಕೂಡ ಒಳ್ಳೆಯ ಮೊತ್ತವನ್ನು ಅವರಿಗೆ ಒಂದು ಒಳ್ಳೆಯ ಮೊಮೆಂಟೊಂದಿಗೆ ಒಂದಿಗೆ ಒಳ್ಳೆಯ ಮೊತ್ತವನ್ನು ಒಂದೊಂದು ವೈಯಕ್ತಿಕವಾದ ಬಹುಮಾನಕ್ಕೆ ಕನಿಷ್ಠ ಇಪ್ಪತ್ತೈದು ಸಾವಿರದ ಮೊತ್ತ ಕೂಡ ಕೂಡ ಇದೆ ಆ ರೀತಿಯ ವಿಚಾರದನ್ನಿಟ್ಟುಕೊಂಡು ಭಾಳ ವಿಶೇಷವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಅವರಿಗೆ ಭಾಳ ದೊಡ್ಡ ರೀತಿಯಲ್ಲಿ ನಾವು ಗೌರವದ ಮೊತ್ತವನ್ನು ಕೊಡುವಂಥ ರೀತಿಯ ಒಂದು ಒಳ್ಳೆಯ ತಂಡಗಳು ಒಳ್ಳೆಯ ಪ್ರದರ್ಶನ ಆಗಬೇಕು ಇದಕ್ಕೆ ಹಲವಾರು ತಂಡಗಳು ನವರಾತ್ರಿಯ ಶೋಭಾಯಾತ್ರೆಗೆ ಕೊಡೆಯದಾಗಿ ಅವರು ಅವರ ತಂಡವನ್ನು ಊದು ಪೂಜೆ ಮಾಡಿ ಪ್ರಾರಂಭ ಮಾಡುವುದು ಒಂದಾದರೆ ಅವರು ಈ ಕಾಂಪಿಟೇಷನ್ಗೆ ಅಂಥೇಳಿ ಎರಡು ಮೂರು ದಿವಸದ ಮುಂಚಿತವಾಗಿ ಅವರು ಈ ತಯಾರಿಗಳನ್ನು ಮಾಡಿಕೊಂಡು ಪೇಂಟ್ ಮಾಡಿಕೊಂಡು ಈ ಸ್ಪರ್ಧೆಗೆ ಅಂಥೇಳುವಂಥದ್ದು ಮಾಡಿಕೊಂಡು ಅವರು ಬರ್ತಾರೆ ಹಾಗಾಗಿ ಅವರಿಗೆ ನಾವು ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿಸಬೇಕಾದಂಥ ಜವಾಬ್ದಾರಿ ಇದೆ ಹಾಗಾಗಿ ಜಿಲ್ಲೆಯ ನಮ್ಮ ಜಿಲ್ಲೆಯ ಎಲ್ಲ ಬೇರೆ ಬೇರೆ ರೀತಿಯ ಕಲಾವಿದರು ಸಿನಿಮಾ ಕಲಾವಿದರಿಂದ ಹಿಡಿದು ಬೇರೆ ಬೇರೆ ಗಣ್ಯ ವ್ಯಕ್ತಿಗಳು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ರಾಜಕಾರಣಿಗಳಿರ್ಬೋದು ಹೀಗೆ ಬೇರೆ ಬೇರೆ ತಂಡದವರು ಇದರಲ್ಲಿ ಭಾಗವಹಿಸುವಂಥ ಅವಕಾಶಗಳು ಅಂದರೆ ಭಾಗವಹಿಸುವಂಥದ್ದು ಅವರು ಇದರಲ್ಲಿ ಪೂರ್ಣ ಪ್ರಮಾಣದ ಸಹಕಾರ ಕೊಡುವಂಥದ್ದು ಇದೆಲ್ಲ ಇದೆ ಸರಿಸುಮಾರು ಒಂದು ಹತ್ತು ಸಾವಿರಕ್ಕೂ ಜನಗಳಿಗೆ ಅವಕಾಶಗಳು ಅದರೊಂದು ಐದರಿಂದ ಆರು ಸಾವಿರ ಜನರ ಗ್ಯಾಲರಿಯಲ್ಲಿ ಕೂತ್ಕೊಳ್ಳುವಂಥ ನೋಡುವಂಥ ರೀತಿಯಲ್ಲಿ ಮತ್ತು ಕುರ್ಚಿಗಳಲ್ಲಿ ಬೇರೆ ಬೇರೆ ರೀತಿ ಕೊಡುವುದು ಒಟ್ಟಿಗೆ ಒಂದು ಏಳೆಂಟು ಹತ್ತು ಸಾವಿರ ಜನರಿಗೆ ಕೂತು ನೋಡುವಂಥ ಅವಕಾಶಗಳನ್ನು ಕೂಡ ಇವತ್ತು ಮಾಡಿಕೊಡುವಂಥ ಒಂದು ವಿಶೇಷವಾದಂಥ ಅವಕಾಶಗಳನ್ನು ಮಾಡಿದ್ದೇವೆ ಇದರಲ್ಲಿ ಒಳ್ಳೆಯ ಪ್ರೇಕ್ಷಕ ಗ್ಯಾಲರಿ ಅದರಲ್ಲಿ ಕೂಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಮುಖಾಂತರ ನೋಡುವಂಥ ಅವಕಾಶಗಳು ಮನೆಯಲ್ಲಿ ಕೂಡ ಕೂತು ನೋಡುವಂಥ ದೃಷ್ಟಿಯಲ್ಲಿ ನೇರ ಪ್ರಸಾದವನ್ನು ಕೂಡ ಬೇರೆ ಬೇರೆ ಚಾನಲ್ಗಳಲ್ಲಿ ಅವರು ಅದನ್ನು ಜೋಡಿಸ್ಕೊಂಡಿದ್ದಾರೆ ಅಚ್ಚುಕಟ್ಟಾದ ಇಡೀ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅದು ಮಾತ್ರವಲ್ಲ ಸಂಪೂರ್ಣ ಕಾರ್ಯಕ್ರಮ ಆದ ನಂತರ ಆಗುವ ಸಂದರ್ಭದಲ್ಲಿ ಕೂಡ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಆಗುವಂಥ ಸಂದರ್ಭದಲ್ಲಿ ಎಲ್ಲೂ ಸ್ವಚ್ಛತೆಗೆ ತೊಂದರೆ ಆಗದ ರೀತಿಯಲ್ಲಿ ಆದ ನಂತರ ಕೂಡ ಅದನ್ನು ಯಾವ ರೀತಿಯಲ್ಲಿ ಆ ಗ್ರೌಂಡ್ ಇತ್ತು ಅದೇ ರೀತಿಯಲ್ಲಿ ಬಿಟ್ಟುಕೊಡುವಂಥ ವಾತಾವರಣದ ಒಂದು ಸ್ವಚ್ಛತೆಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತೇವೆ ಸರಿಸುಮಾರು ಹತ್ತುವರೆ ಗಂಟೆ ಒಳಗಡೆ ರಾತ್ರಿ ಮುಗೀತದೆ ಅಂತ ಹೇಳುವಂಥದ್ದು ಇದೆ ಹಾಗಾಗಿ ಇದರಲ್ಲಿ ಮೊದಲನೇದಾಗಿ ಟೀಮ್ ಪರಶುರಾಮ್ ಪಾಂಡೇಶ್ವರ ಶಾರದಾ ಹುಲಿ ಶಿವಶಕ್ತಿ ಟೈಗರ್ಸ್ ಮಂಜೇಶ್ವರ ಲೆಜೆಂಡ್ ಟೈಗರ್ಸ್ ಕುಡ್ಲ ಕಾರ್ಕಳ ಟೈಗರ್ಸ್ ಟೀಮ್ ಅಗಸ್ಯ ಚಾಲೆಂಜ್ ಟಿಗರ್ ಟೈಗರ್ಸ್ ನಂದಿಗುಡ್ಡ ಫ್ರೆಂಡ್ಸ್ ಬಾಬುಗುಡ್ ನಂದಿಗುಡ್ಡ ಫ್ರೆಂಡ್ಸ್ ಬಾಬುಗುಡ್ಡ ಮುಳಿಟ್ಟಲು ಫ್ರೆಂಡ್ಸ್ ಸರ್ಕಲ್ ಎಮ್ ಎಫ್ ಸಿ ಹೀಗೆ ಮತ್ತು ಪುರಲ್ ಪುರಲ್ದಪ್ಪನ ಮೋಕದ ಬೊಳ್ಳೀಳು ಪೊ ಪೊಳಲಿ ಟೈಗರ್ಸ್ ಹೀಗೆ ಬೇರೆ ಬೇರೆ ತಂಡಗಳು ಇದರಲ್ಲಿ ಭಾಗವಹಿಸ್ತವೆ ತಂಡಗಳು ನಿಜವಾಗಿ ಹೇಳಬೇಕು ಅಂತೇಳಿದ್ರೆ ಇದನ್ನು ಆಯೋಜನೆ ಮಾಡುವಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಭಾಳ ಒಂದು ರೀತಿಯ ಮುಜುಗರ ತಂಡಗಳು ಈ ಸಮ ಸರಿಸುಮಾರು ಹತ್ತನ್ನೆರಡು ಹದಿನೈದು ತಂಡಗಳು ಬರಲಿಕ್ಕೆ ತಾಯಿದ್ದಾವೆ ಆದರೆ ಸಮಯದ ವ್ಯವಸ್ಥೆಗಳಲ್ಲಿ ಮುಗಿಸ್ಬೇಕು ಅದರ ಒಟ್ಟಿಗೆ ಎಲ್ಲ ಅವಕಾಶಗಳು ಕೊಡಲಿಕ್ಕೆ ಹೋದರೆ ಬೆಳಿಗ್ಗೆ ತನಕ ಆಗಬಹುದು ಹಾಗಾಗಿ ಅವರಿಗೆ ಕೆಲವು ತಂಡಗಳು ಬರ್ತೇನೆ ಅಂತ ಹೇಳುವಂಥ ತಂಡಗಳಿಗೂ ಕೂಡ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳೋ ಅವರು ಭಾಳ ನಾಜೂಕ್ಕಾಗಿ ಅದನ್ನು ವ್ಯವಸ್ಥಿತವಾಗಿ ಆಯೋಜನೆ ಮಾಡುವಂಥ ದೃಷ್ಟಿಯಲ್ಲಿ ಪ್ರಯತ್ನಗಳನ್ನು ಮಾಡಿದ್ದಾರೆ ಒಟ್ಟಾಗಿ ನನ್ನ ಮಾಧ್ಯಮದ ಬಂಧುಗಳಿಗೆ ಇಷ್ಟೇ ಹೇಳುವಂಥದ್ದು ಇದು ತುಳುನಾಡಿನ ನಮ್ಮೊಂದು ವಿಶೇಷವಾದಂಥ ಸಂಸ್ಕೃತಿ ನಮ್ಮ ಕಲೆ ತುಳುನಾಡಿನ ಸಂಸ್ಕೃತಿಯ ಈ ಕಲೆಯನ್ನು ನಮ್ಮ ಜಿಲ್ಲೆ ನಮ್ಮ ರಾಜ್ಯ ನಮ್ಮ ದೇಶ ಮಾತ್ರವಲ್ಲ ವಿದೇಶದಲ್ಲಿ ಕೂಡ ಭಾಳ ದೊಡ್ಡ ರೀತಿಯಲ್ಲಿ ಇದಕ್ಕೆ ಅವಕಾಶಗಳು ಸಿಕ್ಕಿದ್ದು ಮಾತ್ರವಲ್ಲದೆ ವಿದೇಶಗಳಲ್ಲಿ ಜನಮನ್ನ ಪಡ್ಕೊಂಡೋದನ್ನು ನಾವು ಕಾಣ್ತಾ ಇದ್ದೀವಿ ಹಾಗಾಗಿ ನಾವು ಇದಕ್ಕೆ ದೇಶ ವಿದೇಶಗಳು ನಮ್ಮ ತುಳುನಾಡಿನ ಸಂಸ್ಕೃತಿ ಅದನ್ನು ಉಳಿಸುವಂಥ ದೃಷ್ಟಿಯಲ್ಲಿ ಅದನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ಒಂದು ಸ್ಥಳೀಯ ಜನಪ್ರತಿನಿಧಿಯಾಗಿ ನಾನಿರ್ಬೋದು ಅಥವಾ ಒಂದು ನಮ್ಮ ತಂಡದ ಎಲ್ಲ ಬಂಧುಗಳು ಈ ತುಳುನಾಡಿನ ಸಂಸ್ಕೃತಿಯನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ಇದೊಂದು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಬಹಳ ಯಶಸ್ವಿಯಾದಂಥ ಕಾರ್ಯವನ್ನು ಮಾಡ್ತಾ ಇದೆ ಕುಡ್ ಕೇವಲ ಪಿಲಿಪರ್ಬ ಮಾತ್ರವಲ್ಲದೆ ಸ್ಟ್ರೀಟ್ ಫುಡ್ ಫೆಸ್ಟಿವಲನ್ನು ಕೂಡ ಕೈಗೆತ್ತಿಕೊಂಡದ್ದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಹೊಸ ಕಾರ್ಯಕ್ರಮಗಳನ್ನು ಕೂಡ ಜೋಡಣೆ ಮಾಡಬೋಕು ಅಂತೇಳೋದನ್ನು ನಾವು ಚಿಂತನೆ ಅವರು ಮಾಡಿದ್ದಾರೆ ನಾನು ಅವರಿಗೆ ಹೇಳಿದೆ ನೀವು ನಾವು ಹಂತ ಹಂತವಾಗಿ ಒಂದೊಂದನ್ನು ಜೋಡಿಸ್ಕೊಂಡು ಹೋಗ್ತಾರೆ ಯಾಕಂದರೆ ಒಂದು ಕಾರ್ಯಕ್ರಮ ಭಾಳ ಪರ್ಫೆಕ್ಟ್ ಸಿಸ್ಟಮ್ಯಾಟಿಕ್ ಅಂತೇಳೋ ರೀತಿಯಲ್ಲಿ ಆದ ನಂತರ ಹೊಸ ಹೊಸ ಕಾರ್ಯಕ್ರಮಗಳನ್ನು ಜೋಡಿಸ್ಕೊಳ್ತಾ ಹೋದರೆ ಎಲ್ಲವೂ ಸಿಸ್ಟಮ್ಯಾಟಿಕ್ ಆಗಿ ಹೋಗುತ್ತೆ ಅಂಥೇಳೋ ಕಾರಣ ಪ್ರಾರಂಭದಲ್ಲಿ ಪಿಲಿಪ್ರಮ ಮಾಡಿದೆವು ನಂತರ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ ಮಾಡಿದೆವು ಇನ್ನು ಒಂದು ಇನ್ನಂತ ಕಾರ್ಯಕ್ರಮಗಳು ಈ ಕುಡ್ಲ ಸಂಸ್ಕೃತಿ ಪ್ರತಿಷ್ಠಾನ ನಮ್ಮ ತುಳುನಾಡಿನ ಸಂಸ್ಕೃತಿ ವಿಚಾರವನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾಯಿದೆ ಹಾಗಾಗಿ ನಾನು ಮಾಧ್ಯಮದ ಬಂಧುಗಳತ್ರ ಮಂಗಳೂರಿನ ಜನತೆ ತುಳುನಾಡಿನ ಜನತೆ ಈ ಭಾಗದ ಬಂಧು ಮಿತ್ರಗಳು ಅತ್ಯಧಿಕವಾಗಿ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು ಬಹಳ ಈ ಒಂದು ತುಳುನಾಡಿನ ಕಲೆಗೆ ಅವರು ಸಹಕಾರವನ್ನು ಕೊಡುವಂಥ ರೀತಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಅವರೆಲ್ಲರೂ ಇದಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನು ತಮ್ಮ ಮಾಧ್ಯಮದಲ್ಲಿ ತಾವು ಹೆಚ್ಚಿನ ರೀತಿಯಲ್ಲಿ ಬಿಂಬಿಸಿಕೊಂಡು ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟು ಜನರಿಗೆ ಹೆಚ್ಚು ಬರುವಂಥ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡಬೇಕು ಅಂಥೇಳಿ ನಾನು ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ ಕೊನೆಯದಾಗಿ ನಾನು ಆ ಮಾಧ್ಯಮದ ಬಂಧುಗಳಿಗೂ ಕೂಡ ತಮಗೆ ಕೂಡ ಪ್ರತ್ಯೇಕವಾದಂಥ ಆಸನದ ವ್ಯವಸ್ಥೆಯನ್ನು ಮಾಡ್ತಾ ಅಲ್ಲಿ ತಮಗೆ ಪೂರ್ಣ ರೀತಿಯ ಸಹಕಾರಗಳನ್ನು ನಮ್ಮ ತಂಡದ ಕಿರಣ್ ಅವರು ತಮಗೆಲ್ಲ ವ್ಯವಸ್ಥೆಗಳನ್ನು ಅಲ್ಲಿ ಒಳ್ಳೆ ರೀತಿಯಲ್ಲಿ ಅವಕಾಶಗಳನ್ನು ಕಲ್ಪಿಸಿಕೊಡುವಂಥದ್ದು ಮಾತ್ರವಲ್ಲ ತಮ್ಮ ವ್ಯವಸ್ಥೆಗಳಲ್ಲಿ ಜೋಡಿಸ್ಕೊಡುವಂಥ ಕೆಲಸ ಕಾರ್ಯಗಳು ಮಾಡ್ತಾರೆ ಒಟ್ಟಾರೆ ಮಾಧ್ಯಮದವರು ಕೂಡ ತಾವು ಕುಟುಂಬ ಸಮೇತ ಬಂದು ಆ ವಿ ಹುಲಿವೇಶದ ವಿಶೇಷವಾದಂಥ ಕಾಂಪಿಟೇಷನನ್ನು ನೋಡಬೇಕು ಅಂತೇಳುವಂಥದ್ದು ಹೇಳ್ತಾ ಇದನ್ನು ಭಾಳ ಒಳ್ಳೆಯ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸ ಕಾರ್ಯಗಳು ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಮಾಡುವಂಥ ಕೆಲಸ ಕಾರ್ಯಗಳಾಗಲಿ ಅದರಿಂದ ಮಂಗಳೂರಿನ ನಮ್ಮ ಈ ವಿಶೇಷವಾದಂಥ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿಕ್ಕೆ ತಮ್ಮೆಲ್ಲರ ಸಹಕಾರ ನಾನು ಬೇಡ್ತಾ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಶುಭ ಆಗುವಂಥ ದೃಷ್ಟಿಯಲ್ಲಿ ಎಲ್ಲರ ಸಹಕಾರಗಳು ಇರಲಿ ಅಂತ ಹೇಳ್ತಾ ಶುಭವನ್ನು ಕೋರ್ತೇನೆ ಇದು ವೆಚ್ಚವನ್ನು ಇವರು ಹೇಳ್ತಾರೆ ಬನ್ನಿ ಫಸ್ಟ್ ಪ್ಲೇಸ್ ಐದು ಲಕ್ಷಿಗೆ ಎರಡು ಇಂಡಿವಿಜುವಲ್ ಪ್ರೈಸ್ ಇಂಡಿವಿಜುವಲ್ ಪ್ರೈಸ್ ಇಪ್ಪತ್ತೈದು ಸಾವಿರದ ಇಂಡಿವಿಜುವಲ್ ಇದೆ ಹತ್ತು ಸಾವಿರದ ಇಂಡಿವಿಜುವಲ್ ಇದೆ ಅದು ಬೇರೆ ಬೇರೆ ಎಲ್ಲವೂ ಇಪ್ಪತ್ತೈದು ಸಾವಿರ

ಒಂದು ತಂಡಕ್ಕೆ ನಾವು ಬರಬೇಕಿತ್ತು ನಮ್ಮಿಂದ ಏನು ತಪ್ಪಾಗಿದೆ ಅಂತ ಚರ್ಚೆಗೆ ಬರ್ತಾರೆ ಆವಾಗ ಈ ತರಡ್ ಅಂಪೈರ್ ಕಾನ್ಸೆಪ್ಟ್ ಏನಂತದೆ ಅವರ ತಪ್ಪು ಏನಿದೆ ಅಗತ್ಯ ಬಿದ್ದರೆ ಅದನ್ನು ರಿವೈಂಡ್ ಮಾಡಿ ತೋರಿಸಲಿಕ್ಕೆ ರೀಪ್ಲೇ ತೋರಿಸಲಿಕ್ಕೆ ಆಗ್ತದೆ ಮತ್ತೆ ಕೆಲವು ಈ ಮುಡಿ ಹಾರಿಸುವಂಥದ್ದು ಅದು ಹತ್ತು ತಂಡದಲ್ಲಿಯೂ ಹಾರಿಸ್ತಾರೆ ಆವಾಗ ಅದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ ಸ್ವಲ್ಪ ಸ್ವಲ್ಪ ಅದು ಫಸ್ಟ್ ಅದು ಸರಿಯಾಗಿಲ್ಲ ಆ ಆಯ್ದ ಒಂದು ಮೂರು ನಾಲ್ಕು ತಂಡಗಳ ಈ ಮುಡಿ ಹಾರಿಸುವಿಕೆಯನ್ನು ನಾವು ರೀಪ್ಲೇ ಮಾಡಿ ನೋಡಿ ಫೈನಲ್ ಮಾಡ್ತೇವೆ ಲಾಸ್ಟ್ ನಮ್ಗೆ ಹಾಗೆ ಅದು ಭಾರಿ ಉಪಕಾರ ಆಯಿತು ಹಾಗಾಗಿ ಮತ್ತೆ ಬಣ್ಣ ಎಲ್ಲ ಅಂದ್ರೆ ಒಂದು ರೀಪ್ಲೇ ಮಾಡಿ ನೋಡ್ಲಿಕ್ಕೆ ಆಗ್ತದೆ ಯಾವುದೇ ಅಂದರೆ ಈ ನಾಲ್ಕೈದು ಜನ ಜಜ್ಜಿಗಳು ಅದಕ್ಕೆ ಮಾರ್ಕ್ ಕೊಟ್ಟಿರ್ತಾರೆ ಮತ್ತು ಲಾಸ್ಟಿಗೆ ಒಂದು ಒಂದೇ ಸಮಾನ ಬಂದರೆ ಅದನ್ನು ನಾವು ರೀಪ್ಲೇ ಮಾಡಿ ನೋಡ್ತೇವೆ ಆದ್ದರಿಂದ ಯಾವುದೇ ಸಂದೇಹ ಇಲ್ಲ ಪರ್ಫೆಕ್ಟಾಗಿ ಯಾವ ಸಮಯದಲ್ಲೂ ಅದನ್ನು ಬೇಕಾದರೆ ರೀಪ್ಲೇ ತೋರಿಸಿ ನೋಡಿ ನಿಮ್ಮ ತಪ್ಪು ಇದಾಗಿದೆ ಆದರೆ ಇವಾಗಲೇ ತೋರಿಸೋದೀವಿ ನಾವು ಅಗತ್ಯ ಬಿದ್ದರೆ ಚರ್ಚೆಗೆ ಬಿದ್ದರೆ ಅದನ್ನು ರೆಕಾರ್ಡ್ ಆಗಿ ಇಟ್ಕೊಳ್ತೇವೆ ಅಷ್ಟೇ ನೋಡುವ ಕಣ್ ಮತ್ತು ನೆನಪಿಸಿಕೊಳ್ಳುವ ಮನಸ್ಸುಗಳು ಸಮಯ ಹೋದಾಗೆ ಕೆಲವೊಂದು ಕಡೆ ವ್ಯತ್ಯಾಸಗಳು ಬರಬಹುದು ಹಾಗಾಗಿ ದಾಖಲೆ ಇಟ್ಕೊಂಡ್ರೆ ವ್ಯತ್ಯಾಸಗಳು ಬರಲ್ಲ ಅಂತೇಳಿ ಕಳೆದ ವರ್ಷ ವಿಜಯ ತಂಡಗಳು ಕೂಡ ಇದರಲ್ಲಿ ಕಳೆದ ವರ್ಷದ ವಿಜೇತ ತಂಡಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದೆ ಬೇರೆ ತಂಡಗಳು ಭಾಗವಹಿಸ್ತಾ ಇದೆ ತಂಡಗಳು ಸತ್ಯ ಹೇಳ್ಬೇಕಂತ ಹೇಳಿದ್ರೆ ಒಂದು ಹದಿನೈದು ಹದಿನಾರು ತಂಡಗಳು ಬರ್ತವೆ ಅದ್ರಲ್ಲಿ ಮತ್ತೆ ಸ್ವಲ್ಪ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ ಪ್ರಥಮ ದ್ವಿತೀಯ ತೃತೀಯ ಬಂದ ತಂಡಗಳಿಗೆ ನಾವು ಸಪ್ರೇಟ್ ಲಾಟ್ಸ್ ಹಾಕಿದ್ದೇವೆ ಅದು ಈ ಸಲನೂ ಅದು ಲಾಸ್ಟಿಗೆ ಬರ್ತದೆ ಸಾಯಂಕಾಲ ಸಾಧಾರಣ ಏಳು ಗಂಟೆ ನಂತರನೇ ಅದರ ಕಾಂಪಿಟೇಷನ್ ಸ್ಟಾರ್ಟ್ ಆಗ್ತದೆ ಅದು ಹಾಗೆ ಅಂದರೆ ಅದು ಯಾವ ಅಂದರೆ ಈ ಸಲ ಬೇರೆ ತಂಡ ತೃತೀಯ ಅಥವಾ ಪ್ರಥಮ ಬಂದರೆ ಅವರಿಗೆ ನೆಕ್ಸ್ಟ್ ಇಯರ್ ಅವರಿಗೆ ಒಂದು ಸಪ್ರೇಟ್ ಆದ್ಯತೆ ಕೊಡ್ತಾರೆ ಪಾಸ್ ಮಾಡಲಿಲ್ಲ ಮಾಡ್ತೀರ ಬ್ಯಾಚ್ ಮ್ಯಾಚ್ ನಿಮ್ಮ ಬ್ಯಾಚ್ ಓದ್ಕೊಂಡ್ರೆ ಅದಕ್ಕೆ ಎರಡು ವ್ಯಕ್ತಿಗಳು ನಾವು ಕೋಆರ್ಡಿನೇಟ್ ಮಾಡ್ಕೊಳ್ತೇವೆ ತೊಂದರೆ ಇಲ್ಲ ಇವರು ಸಪ್ರೇಟ್ ಕೌಂಟರ್ ಸರ್ ಮಾಧ್ಯಮದ ಪಾಸ್ ತಗೊಂಡ್ರೆ ನಿಮಗೆ ವಿ ಐ ಪಿ ಎಂಟ್ರೆನ್ಸ್ ಅಲ್ಲಿ ಬಿಟ್ಟು ನಿಮಗೆ ಬಂದಲ್ಲಿ ಕೂತ್ಕೊಳಿಸ್ತಾರೆ ಮಾಧ್ಯಮದ ತಾಲೂಕು ಸೆಲೆಬ್ರಿಟಿಗಳು ಯಾರು ಅಂಥೇಳಿ ನಾಡ್ದು ಗೊತ್ತಾಗತ್ತೆ ಆದರೂ ಹೆಚ್ಚಿನ ಕಡೆಗಳಲ್ಲಿ ನಾವು ಸೆಲೆಬ್ರಿಟಿಗಳನ್ನು ತಂದು ಕಾರ್ಯಕ್ರಮಗಳಿಗೆ ಇನ್ನಷ್ಟು ಮೆರವು ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಭಾಗ ಆದರೆ ಸೆಲೆಬ್ರಿಟಿಗಳನ್ನು ದೃಷ್ಟಿಯ ನಾವು ಎಲ್ಲ ಸಂಪೂರ್ಣವಾದಂಥ ಅವರಿಗೆ ವ್ಯವಸ್ಥೆಗಳನ್ನು ಜೋಡಿಸ್ಕೊಳ್ಳುವಂಥದ್ದು ನಮ್ಮ ಚಿಂತನೆಗಳನ್ನು ಒಳಗೊಂಡು ಪಿಲಿ ಪರ್ವದ ದಿವಸ ಆ ಒಂದು ಎರಡು ನಾಲ್ಕು ಸೆಲೆಬ್ರಿಟಿಗಳು ಬರ್ತಾರೆ ಅವರನ್ನು ನಾವು ಆ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಡ್ತೇವೆ ಅಧಿಕಾರಿ ವರ್ಗದವರು ಬರ್ತಾರೆ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳು ಬ್ಯಾಂಗ್ಳೂರ್ ಲೆವೆಲ್ನಲ್ಲಿಯೂ ಬರ್ತಾರೆ ಹೀಗೆ ಬೇರೆ ಬೇರೆ ವರ್ಗದವರು ಬರ್ತಾರೆ ಹಾಗಾಗಿ ಸೆಲೆಬ್ರಿಟೀಸ್ಗಳು ನಾಲ್ಕು ನಿಮಗೆ ಮೂವತ್ತು ತಾರೀಕಿಗೆ ಸ್ವಲ್ಪ ಅನುಭವ ಕೆಳಗೆ ಬರಬಹುದು ಮತ್ತು ನಮ್ಮ ವ್ಯವಸ್ಥೆ ವ್ಯವಸ್ಥೆ ಮತ್ತೆ ನಾವು ಎಲ್ಲ ಬಂದವರಿಗೆ ತಂಡಗಳಿಗೆ ಹಾಗೂ ಎಲ್ಲ ಪ್ರೇಕ್ಷಕರಿಗೆ ನಾವು ಪಲಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಹಾಗಾಗಿ ಎಲ್ಲ ಗ್ಯಾಲರಿ ಆಗಲಿ ಎಲ್ಲ ವ್ಯವಸ್ಥೆಯೇ ನಮ್ದು ಅಥ್ಲಟ್ ಆಗಿರುವುದರಿಂದ ಅದೇ ದೊಡ್ಡ ಮತ್ತೆ ಎಲ್ಲ ಹತ್ತು ತಂಡಗಳು ನಮ್ಮ ಸೆಲೆಬ್ರಿಟಿಗಳು ಹಾಗಾಗಿ ನಮಗೆ ಸಾಧಾರಣ ಒಂದು ಇಪ್ಪತ್ತೈದರಿಂದ ನಲವತ್ತು ಸಾವಿರ ಜನ ಬಂದು ಹೋಗಿದ್ದಾರೆ ಲಾಸ್ಟ್ ನಾವು ಎರಡು ಮೂರು ವರ್ಷದಲ್ಲಿ ಹಾಗಾಗಿ ಸೆಲೆಬ್ರಿಟಿಗಳು ಬರ್ತಾರೆ ಆದರೆ ವಿಶೇಷವಾಗಿ ಅದಕ್ಕೆ ನಾವು ಗೊತ್ತು ಕೊಡಲಿಲ್ಲ ಅದ್ರ ಒಂದು ಈ ಸಲ ಬರ್ತಾರೆ ನೀವು ಲೈವ್ ಅಲ್ಲಿ ನೋಡುವಾಗ ಯಾವಾಗ್ಲೂ ಅದು ಖಾಲಿ ಇರುವುದಿಲ್ಲ ಏನಾದ್ರೂ ಒಂದು ಕಾರ್ಯಕ್ರಮ ಇರ್ತದೆ ಅಥವಾ ಒಂದು ಖಾಲಿ ಇರುವುದಿಲ್ಲ ಹಾಗಾಗಿ ಆ ಇಪ್ಪತ್ತು ಮಿನಿಟ್ಗೆ ನಾವು ಒಂದು ಬೇರೆ ಕಾರ್ಯಕ್ರಮ ಹೊಂದಿಸ್ಕೊಂಡಿದ್ದೇವೆ ಹಾಗಾಗಿ ತರಳ ಅಂಪೈರ್ ಇದ್ದರಿಂದ ನಮ್ಗೆ ಇಮಿಡಿಯೇಟ್ಲಿ ಟ್ವೆಂಟಿ ಮಿನಿಟ್ಸ್ ನೊಳಗೆ ನಮ್ದು ರಿಸಲ್ಟ್ ಈ ಸಲ ಕೊಡ್ತೇವೆ ಲಾಸ್ಟ್ ಇಯರ್ ಹಾಗೆ ಮಾಡಿದೆ ಹೇಳಿದ್ರೆ ನಮ್ಮ ಸಂಸ್ಥೆ ಇದನ್ನು ಮಾಡುವ ಕಾರಣ ನಾವು ಏನು ಮಾಡ್ತೀವಿ ಅಂತ ಕೇಳಿದರೆ ವೇದ ವ್ಯಾಸಕ ಮಾತ್ರೆಗೆ ಯಾವುದೋ ಒಂದು ಹುಲಿ ತಂಡ ಭಾಳ ಒಳ್ಳೆ ಕಂಡಿದೆ ಗಿರಿಧರ್ ಶೆಟ್ಟಿಗೆ ಒಳ್ಳೇದು ಕಂಡಿದೆ ಅಥವಾ ದಿವಾಕರ್ ಪಾಂಡೇಶ್ವರಿಗೆ ಒಳ್ಳೇದು ಕಂಡಿದೆ ಯತೀಶ್ ಬೈಕಂಪಾಡಿಗೆ ಒಳ್ಳೇದು ಕಂಡಿದೆ ಅಂತೇಳೋ ರೀತಿಯಲ್ಲಿ ಬಹುಮಾನ ಘೋಷಣೆಯನ್ನು ಮಾಡಲ್ಲ ನಾವು ನಿಜವಾದ ರನ್ನಿಂಗ್ ರೇಸ್ನಲ್ಲಿ ಓಡಿ ಅರ್ಹತೆಯನ್ನು ಪಡ್ಕೊಂಡು ಪ್ರಥಮ ಬಹುಮಾನ ಬರುವವನಿಗೆ ಪ್ರಥಮ ಬಹುಮಾನ ಕೊಡಬೇಕು ನನಗೆ ಒಳ್ಳೆ ಕಂಡ ತಂಡಗಳಿಗೆ ನಾವು ಕೊಡುವಂಥ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿಲ್ಲ ಮಾಡೋದೂ ಇಲ್ಲ ಯಾಕಂದರೆ ಇಟ್ ಈಸ್ ಒಂದು ಅದೊಂದು ಕಾಂಪಿಟೇಷನ್ ಅಂತ ಹೇಳಲ್ಲ ಹಾಗಾಗಿ ಅಲ್ಲಿ ನಾವು ಆ ರೀತಿ ಅದಕ್ಕಾಗಿ ಅಂಪೈರ್ ಹಾಕ್ಕೊಂಡು ಮೈನೂಟಾದ ಆದ ಸಬ್ಜೆಕ್ಟ್ಗಳನ್ನು ಭಾಳ ವಿಶೇಷವಾಗಿ ಗಮನಿಸುವಂಥ ಕೆಲಸ ಕಾರ್ಯಗಳು ಇದರಿಂದ ಆಗುತ್ತೆ ಅಂತಂದು ಹೇಳಿ ಬಯಸ್ತಾರೆ ಹತ್ತು ಹತ್ತುವರೆ ಆಗಬಹುದು ಅಂತ ಕಾಣುತ್ತೆ ಕಳೆದ ವರ್ಷ ಕೂಡ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಮುಗಿದಿವೆ ಅದಕ್ಕಾಗಿ ನಾವು ಹತ್ತು ತಂಡಕ್ಕೆ ಸೀಮಿತ ಮಾಡುವಂಥದ್ದು ನಾವು ಮಾಡ್ಬೋದು ಇನ್ನು ಹದಿನೈದು ತಂಡ ಮಾಡಿದರೆ ಬೆಳಗ್ಗೆ ಬೆಳಿಗ್ಗೆ ತನಕ ಮಾಡ್ಬೋದು ಆದರೆ ನಾವು ಹತ್ತು ತಂಡಕ್ಕೆ ಸೀಮಿತ ಮಾಡಬೇಕಂತೇಳಿದ್ರೆ ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಒಂದು ತಂಡಕ್ಕೆ ಮಧ್ಯದಲ್ಲಿ ಸ್ವಲ್ಪ ಜಡ್ಜ್ಗಳು ಮಾತಾಡುವಂಥದ್ದು ಇಲ್ಲ ಯಾರ್ಯಾರು ಒಂದು ಸಿನಿಮಾ ನಟರು ಬಂದರು ಅವರಿಗೊಂದು ವೇದಿಕೆಯಲ್ಲಿ ಕರ್ಕೊಂಡು ಇದೆಲ್ಲ ಸಮಯವನ್ನು ನೋಡುವಾಗ ಆ ರೀತಿಯಲ್ಲಿ ಜೋಡಿಸ್ಕೊಳ್ಬೇಕಾಗತ್ತೆ ಯಾವುದು ತಂಡಗಳ ಆಯ್ಕೆ ಅವರು ಬೇರೆ ಬೇರೆ ಕಡೆಗಳಲ್ಲಿ ಭಾಗವಹಿಸುವಂಥದ್ದು ಅವರ ತಂಡದ ಬೇರೆ ಬೇರೆ ಪರ್ಫಾರ್ಮೆನ್ಸ್ಗಳನ್ನು ನೋಡಿ ಆಯ್ಕೆ ಮಾಡುವಂಥ ಕೆಲಸ ಕಾರ್ಯಗಳು ಮಾಡ್ತೇವೆ ಮತ್ತು ಮೊದಲ ಬಂದಂಥ ತಂಡಗಳು ಕೂಡ ಕೆಲವರು ಪ್ರಥಮತವಾಗಿ ನಾವು ಅಂದು ಕೊಡ್ತೇವೆ ನಮಗೆ ಅವಕಾಶಗಳು ಕೊಡಬೇಕು ಅಂತೇಳಿ ಅಂಥವರಿಗೂ ಕೊಡಬೇಕಾಗತ್ತೆ ಆದರೆ ಅದರಲ್ಲಿ ಮೊದಲನೇ ಬಂದ ತಂಡ ಮತ್ತು ಅವರ ಪರ್ಫಾರ್ಮೆನ್ಸ್ ಇದು ಒಟ್ಟು ಮಾಡಿಕೊಂಡು ನಾವು ಒಂದು ನಿರ್ಧಾರವನ್ನು ಕೈಗೊಳ್ತಾರೆ ಧನ್ಯವಾದಗಳು ಉಪಹಾರ ಸ್ವೀಕರಿಸಿಲ್ಲದ ಉಪಹಾರ